ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಕಷ್ಟ ಸುಖಗಳಿಗೆ ಏನೋ ಬೇಕಿದ್ರೆ ದೇವರನ್ನು ಅಳಿಸ್ಕೋಬೋದು. ನೀವು ಸರ್ವತ್ನಲ್ಲೇ ಬಂದು 24 ಗಂಟೆ 24 ಗಂಟೆ ಒಳಗಡೆ ಬಂದರೂ ಸಮೇತ ಪೂಜಾರಪ್ಪರ ನಂಬರ್ಗೆ ಫೋನ್ ಮಾಡಿದರೆ ಸಾಕು. ಅವರು ಬಂದು ಫೋನ್ ಮಾಡಿದರೆ ಬರ್ತೀವಿ ಅಂತ ನಾವು ಹೇಳಿದರೆ ಅವರು ಪಾಪ ಯಾವ ಥರ ಹೊರಳಿಸ್ಕೊಡ್ತಾರೆ ದೇವರು ಅಂತ ಹೊರಳಿಸ್ಕೊಡ್ತಾರೆ.
ವೀಕ್ಷಕರೇ ಕೇಳಿದ್ರಲ್ಲ, ಇದು ಭಾರಿ ಪವರ್ಫುಲ್ ದೇವರು. ಅದರಲ್ಲೂ ಇದರ ವಾರ ಬಂದು ಭಾನುವಾರ ಮಾತ್ರ ವಾರ. ಈ ಭಾನುವಾರ ದಿನ ಬಂದ್ಬಿಟ್ಟು ಸ್ವಾಮಿನ ಕುರಿತುಕೊಂಡು ನಾವೇನಾದರೂ ನಮ್ಮಲ್ಲಿರ್ತಕ್ಕಂಥ ಕಷ್ಟ ಸುಖಗಳನ್ನ ಹೇಳ್ಕೊಂಡ್ರೆ ಆ ಸ್ವಾಮಿ ಏನು ಇದ್ರ ರೂಪದಲ್ಲಿ ಕುದುರೆ ಹೊರಡಿಸ್ತಾರಂತೆ. ಆ ಕುದುರೆ ಹೊರಡಿಸಿ ಅದ್ರ ಮೂಲಕ ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೆ ಹೇಳ್ತಾರಂತೆ. ಹಾಗಾಗಿ ನೀವು ಸಹ ಬನ್ನಿ. ನಿಮ್ದು ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಪ್ರತಿ ಭಾನುವಾರ ಚಿತ್ರದುರ್ಗ ಲೋಕಲ್ ಬಸ್ ಸ್ಟಾಪಿಗೆ ಬಂದರೆ ಅಲ್ಲಿನೂ ಸಹ ಬಸ್ ಸಿಗುತ್ತೆ ನಿಮಗೆ. ಅದು ಬಿಟ್ಟರೆ ಗೌರ್ಮೆಂಟ್ ಬಸ್ಗಳು ಸಹ ಸಿಗುತ್ತೆ. ಅವ್ಯಾವು ಸಿಗಲಿಲ್ಲ ಅಂದರೆ ಕೊನೆಗೆ ನೀವು ಶಿವಮೊಗ್ಗಕ್ಕೆ ಹೋಗೋಂಥ ಬಸ್ಸಲ್ಲಿ
ಜಾನ್ಕೊಂಡ.
ಜಾನ್ಕೊಂಡಕ್ಕೆ ಬಂದು ಇಳಿದ್ರೆ ಅಲ್ಲಿಂದ ಈ ಕಡೆಗೆ ಆಟೋಗಳು ಭಾಳಷ್ಟು ಬರ್ತವೆ. ಯಾಕಂದರೆ ಇದು ಭಾರಿ ಪವರ್ಫುಲ್ ದೇವರು ಇದು. ನಾವೆಲ್ಲ 500 600 ಸಾವಿರಾರು ಕಿಲೋಮೀಟ್ರ್ಗಳು ದೂರ ಹೋಗಿ ನಾವು ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನು ದೇವ್ರ ಹತ್ರ ಕೇಳಿಕೊಂಡು ನಾವು ಅಲ್ಲಿ ನಮ್ಮ ಸಮಸ್ಯೆಗೆ ಬಗೆಹರಿಸ್ಕೊಳ್ಳೋದ್ರ ಬದಲಿಗೆ ಇಲ್ಲೇ ಹತ್ತಿರದಲ್ಲೇ ಚಿತ್ರದುರ್ಗದಿಂದ 15 ಕಿಲೋಮೀಟರ್ನಲ್ಲಿರ್ತಕ್ಕಂಥ ಈ ಸೊಂಡೆಕೊಳದಲ್ಲಿ ಕಾಲಭೈರವೇಶ್ವರ ಈ ದೇವಸ್ಥಾನದಲ್ಲಿ ನಿಮ್ಮೆಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಇದು ಪ್ರತಿ ಭಾನುವಾರ ಇಲ್ಲಿ ಪೂಜೆ ನಡೆಯುತ್ತೆ. ನೀವು ಬನ್ನಿ. ನಿಮ್ಮ ಯಾವುದೇ ನಿಮ್ಮ ಸ್ನೇಹಿತರಿಗೆ ಸಮಸ್ಯೆಗಳಿದ್ದರೆ ಇಲ್ಲಿ ಕರ್ಕೊಂಬನ್ನಿ. ನಿಮ್ದು ಯಾವುದೇ ಒಂದು ಮದುವೆ ಆಗಿಲ್ಲ ಅಂತಂದರೆ, ಅಥವಾ ನಿಮ್ಗೆ ಏನಾದ್ರು ತೊಂದರೆ ಮಾಡಿದರೆ, ಯಾರು ಶತ್ರುಗಳ ದೋಷ ಇದ್ದರೆ, ಮಾಟ ಮಂತ್ರ ದೆವ್ವ ಪೀಡೆ ಪಿಚಾಚಿ ಇಂಥದ್ದು ಯಾವುದೇ ಇದ್ದರೂ ಸಹ ಈ ದೇವ್ರ ಹತ್ರ ಬಗೆಹರಿಯುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಹಿರಿಯೂರಿನ ಜೀವನ ಶಂಕರ್ನ ದಿವಶಂಕರ್ನ. ಧನ್ಯವಾದಗಳು.